ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ajith hanumakkanavar. ಸತತ ಮೂರನೇ ದಿವಸ ayodhyeಯಿಂದ ಇವತ್ತಿನ ನ್ಯೂಸ್ ಅವರ್ನ ಮಾಡ್ತಾ ಇದ್ದೀನಿ. ತುಂಬಾ ಸುದ್ದಿಗಳಿದೆ ನಿಮಗೆ ಕೊಡೋದಕ್ಕೆ. ಇವತ್ತು ರಾಮಲಲ್ಲ ಅಚಲನಾದ, ಅದರ ಅರ್ಥ ಏನು? ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿತನಾದ ರಾಮಲಲ್ಲಾನ ವಿಗ್ರಹವನ್ನ ವಿಧಿವತ್ತಾಗಿ ವಿಧಿಪೂರ್ವಕವಾಗಿ ಇವತ್ತು ayodhyeಯ ಭವ್ಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿತಗೊಳಿಸಲಾಯಿತು. ಉಡುಪಿಯ ಪೇಜಾವರ ಶ್ರೀಗಳೂ ಸೇರಿದಂತೆ ಅನೇಕ ಹಿರಿಯರ ಸಮ್ಮುಖದಲ್ಲಿ, ಮಾರ್ಗದರ್ಶನದಲ್ಲಿ ಎಲ್ಲ ವಿಧಿವಿಧಾನಗಳು ನಡೆದವು. ಆ ವಿಧಿವಿಧಾನದಲ್ಲಿ ಭಾಗವಹಿಸಿದಂಥವರು ಕೆಲವೊಬ್ಬರು ನನಗೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಕೆಲವರು ಫೋಟೋ ವಿಡಿಯೋ ತೋರಿಸಿದ್ರು. ಅನ್ಫಾರ್ಚುನೇಟ್ಲಿ ಅದು ಯಾವುದನ್ನು ನಿಮಗೆ ನಾನು ತೋರಿಸೋದಕ್ಕಾಗೋದಿಲ್ಲ. ನಾನೇನು ನೋಡಿದ್ದೀನೋ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಇಪ್ಪತ್ತೆರಡನೇ ತಾರೀಖಿನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂದನೇ ತಾರೀಖೆ ಬರ್ತಾರೆ. ಅವತ್ತಿನ ಎಲ್ಲ ವಿಧಿ ವಿಧಾನಗಳಿಗೆ, ಧಾರ್ಮಿಕ ವಿಧಿವಿಧಾನಗಳಿಗೆ ಅವರು ಯಜಮಾನನ ಸ್ಥಾನದಲ್ಲಿ ನಿಂತ್ಕೊಂಡು ಪೂಜಾ ಕೈಂಕರ್ಯದಲ್ಲಿ ತೊಡಗಿಕೊಳ್ತಾರೆ. ಅವರು ಯಜಮಾನ ಅಂದರೆ ದೇಶದ ಜನರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಕಾರ್ಯಗಳನ್ನು ನೆರವೇರಿಸ್ತಾರೆ ಅಂತ. ಇನ್ನು ಉದಯನಿಧಿ ಸ್ಟಾಲಿನ್ ಉದಯನಿಧಿ ಸ್ಟಾಲಿನ್ ಹಿಂದೆ ಏನು ಕೆಲಸ ಮಾಡಿದ್ದಕ್ಕೂ ಇಷ್ಟು ಜನಪ್ರಿಯರಾಗಿರಲಿಲ್ಲ, ಅವರ ಹೆಸರು ಅಷ್ಟೊಂದು ಕೇಳಿ ಬರ್ತಿರ್ಲಿಲ್ಲ. ಆದರೆ ಅವರ ಹೆಸರು ತುಂಬ ಕೇಳಿ ಬಂದಿದ್ದು ಯಾವಾಗ ಅಂದರೆ, ಸನಾತನ ಅಂದರೆ ಡೆಂಘಿ ಮಲೇರಿಯಾ ಇದ್ದಂಗೆ ಅದನ್ನು ಸರ್ವನಾಶ ಮಾಡಬೇಕು ಅಂತ ಹೇಳಿದಾಗ. ಅಂಥ ಉದಯನಿಧಿ ಸ್ಟಾಲಿನ್ ಇವತ್ತು ಮತ್ತೊಮ್ಮೆ ಮಾತಾಡಿದ್ದಾರೆ. ರಾಮ ಮಂದಿರ ಲೋಕಾರ್ಪಣೆಗೆ ನಮ್ಮ ವಿರೋಧ ಇಲ್ಲ, ಆದರೆ ಮನ್ ಮಂದಿರವನ್ನು ಮಸೀದಿ ಬೀಳಿಸಿ ಕಟ್ಟಿದ್ದಕ್ಕೆ ನಮ್ಮ ವಿರೋಧ ಇದೆ ಅಂತ ಉದಯನಿಧಿ ಸ್ಟಾಲಿನ್ ಮಾತಾಡಿದ್ದಾರೆ. ಐನೂರು ವರ್ಷಗಳ ಕಾಯುವಿಕೆಯ ನಂತರ ರಾಮಲಲ್ಲ ಬಾಲರಾಮ ಇವತ್ತು ತನ್ನ ಮನೆಗೆ ಮರಳದ. ಅದು ರಾಮಲಲ್ಲಾನ ಮನೆ, ರಾಮನ ಮನೆ. ನಾವು ಅದನ್ನು ರಾಮ ಮಂದಿರ ಅಂತ ಕರಿತೀವಿ. ಐನೂರು ವರ್ಷಗಳ ಕಾಯುವಿಕೆ, ಐನೂರು ವರ್ಷ ಆತನ ಭಕ್ತರು ಯಾವ ಕನಸನ್ನು ಕಂಡಿದ್ರೋ ಆ ಕನಸು ಈಗ ಈಡೇರ್ತಾ ಇದೆ. ಸಾವಿರದ ಐದುನೂರ ಇಪ್ಪತ್ತೆಂಟರ ತನಕ ರಾಮಲಲ್ಲಾನ ಮನೆ ವಿಜೃಂಭಿಸ್ತಾ ಇತ್ತು, ವಿಜೃಂಭಣೆಯಿಂದ ಕೂಡಿತ್ತು. ಅದಕ್ಕಿಂತ ಮುಂಚೆ ಹಲವು ಸಲ ದಾಳಿಗೊಳಗಾದರೂ ಕೂಡ ರಾಮಭಕ್ತರು ಅದನ್ನು ಮರಳಿ ಕಟ್ಟಿದ್ರು. ಆದರೆ ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಕೆಡವಿದ ನಂತರ ಮರಳಿ ಕಟ್ಟೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಅಂತಿಮವಾಗಿ ಈಗ ಕಾಲ ಕೂಡಿ ಬಂದಿದೆ. ಅನೇಕ ಸಲಗಳಲ್ಲಿ ಅನೇಕ ಸಲ ನನಗನ್ಸುತ್ತೆ ಎಷ್ಟು ಭಾಗ್ಯವಂತ ಪೀಳಿಗೆ ಇದು ಅಂತ, ಎಷ್ಟು ಭಾಗ್ಯವಂತ ಪೀಳಿಗೆ. ನಿನ್ನೆ ayodhyeಯಲ್ಲಿ ಯಾವುದೋ ಒಂದು ವರದಿ ಮಾಡೋದಕ್ಕೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಒಂದು ಅಂತಿಮ ಯಾತ್ರೆ ಹೋಗ್ತಾ ಇತ್ತು. ayodhyeಯ ಸ್ಥಳೀಯ ನಿವಾಸಿ ಇದ್ದು ಜನ ಅಳ್ತಾ ಅಳ್ತಾ ಶವದ ಹಿಂದೆ ಹೋಗ್ತಾ ಇದ್ರು. ಅವ್ರು ನೋಡಿ ಅನ್ನಿಸ್ತಾ ಇತ್ತು ನನಗೆ, ayodhyeಯಲ್ಲಿದ್ದುಕೊಂಡು ಅಂತಿಮವಾಗಿ ರಾಮಲಲ್ಲಾನ ದರ್ಶನ ಮಾಡ್ಕೊಳಕ್ಕಾಗ್ಲಿಲ್ವಲ್ಲ ಇವ್ರಿಗೆ ಅಂತ.
ದರ್ಶನ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರುವಂಥದ್ದು ಅದು ಭಾಗ್ಯವಂತ ಪೀಳಿಗೆ, ಭಾಗ್ಯವಂತ ಪೀಳಿಗೆ ಅದು. ಯಾಕಂದರೆ ಐನೂರು ವರ್ಷ ಹಲವು ತಲೆಮಾರುಗಳು ಕನಸು ಕಾಣ್ತಾ, ಹೋರಾಡ್ತಾ, ಅದಕ್ಕಾಗಿ ರಾಜಿ ಸಂಧಾನಗಳನ್ನು ಮಾಡ್ಕೊಳ್ತಾ, ಮಾಡಬಹುದಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ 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 ಅವರಿಗೆ ರಾಮಲಲ್ಲಾನನ್ನು ನೋಡೋಕ್ಕೆ ಆಗಲಿಲ್ಲ, ರಾಮಲಲ್ಲಾ ವಿರಾಜ್ಮಾನ್ರನ್ನು ನೋಡೋಕ್ಕೆ ಆಗಲಿಲ್ಲ, ಮರಣ ಹೊಂದ್ಬಿಟ್ರು. ಕೋಟ್ಯಂತರ ಜನ ಕೋಟ್ಯಂತರ ಜನ ಕನಸು ಕಂಡು. ಆದರೆ ಈ ಪೀಳಿಗೆ ನಾವು ನೋಡ್ತಾ ಇದ್ದೀವಲ್ಲ, ಅದು ಸೌಭಾಗ್ಯ ಅಂತ ಅನ್ಸುತ್ತೆ. ಈಗ ಇವತ್ತು ರಾಮಲಲ್ಲಾ ಭವ್ಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನರಾದರು. ಈ ಒಂದು ವಿವೇಕ ಸೃಷ್ಟಿ ಯೋಗ ಕೇಂದ್ರ ಅಂತ ಒಂದಿದೆ ರಾಮ ಮಂದಿರದಿಂದ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ, ನಾನು ಕುಳಿತಿರೋ ಜಾಗದಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ. ಆ ಜಾಗವನ್ನು ಅಲ್ಲಿ ಮೂರು ಜನ ಶಿಲ್ಪಿಗಳನ್ನು ಇರೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತು ಆ ವಿವೇಕ ಸೃಷ್ಟಿ ಯೋಗ ಕೇಂದ್ರದ ಆವರಣದಲ್ಲೇ ಅರುಣ್ ಯೋಗಿರಾಜರು ತಮ್ಮದು ಸ್ಟುಡಿಯೋ ಮಾಡ್ಕೊಂಡಿದ್ರು, ಸಣ್ಣ ಸ್ಟುಡಿಯೋ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದನ್ನ. ಇವತ್ತೊಂದು ಅರ್ಧ ಗಂಟೆ ಮಾತಿಗೆ ಸಿಕ್ಕಿದ್ರು ಅವರು Asianet Suvarna Newsನ ಕ್ಯಾಮ್ರಾಗೆ. ಅಲ್ಲಿ ಏಳು ತಿಂಗಳ ಕಾಲ ತುಂಬ ಎಚ್ಚರಿಕೆಯಿಂದ ಸೂಕ್ಷ್ಮ ಕೆತ್ತನೆಯ ಕೆಲಸ ಅದು. ನಿಮಗೆ ಅಂತಿಮವಾಗಿ ಮೂರ್ತಿ ನೋಡಿದಾಗ ಗೊತ್ತಾಗತ್ತೆ. ಆ ಕೆಲಸವನ್ನು ಅಲ್ಲೇ ಮಾಡಿದರು. ನಿನ್ನೆ ವಿಗ್ರಹವನ್ನು ಅಲ್ಲಿಂದ ಎತ್ತಿ ಒಂದು ವಾಹನಕ್ಕೆ ಕ್ರೇನ್ ಮೂಲಕ ಇಡಲಾಗಿತ್ತು. ವಾಹನವನ್ನು ರಾಮ ಮಂದಿರಕ್ಕೆ ತಗೊಂಡು ಬಂದರು. ರಾಮ ಮಂದಿರದ ಆವರಣದಲ್ಲಿ ಬೇರೆ ಬೇರೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದ ನಂತರ ಒಂದು ರ್ಯಾಂಪ್ ರೀತಿಯಲ್ಲಿ ಮಾಡಿದ್ರು, ಒಂದು ಈ ರೈಲ್ವೆ ಟ್ರ್ಯಾಕ್ ರೀತಿಯಲ್ಲಿ ಮಾಡಿದ್ರು. ಆ ಟ್ರ್ಯಾಕ್ ಮೂಲಕ ಗರ್ಭಗುಡಿಯ ಮುಂದೆ ತಂದು ಇಡಲಾಗಿತ್ತು. ಅಲ್ಲಿ ಅನೇಕ ಬೇರೆ ಬೇರೆ ಪೂಜಾ ವಿಧಿವಿಧಾನಗಳು ನಡೆದವು. ಇವತ್ತು ಗರ್ಭಗುಡಿಯ ಮುಂದಿನಿಂದ ಗರ್ಭಗುಡಿಯ ಒಳಗೆ ತಗೊಂಡು ಹೋಗಿ ಪಾಣಿಪೀಠದ ಮೇಲೆ ಪ್ರತಿಷ್ಠಾಪಿಸಲಾಯಿತು. ಅಲ್ಲಿ ನಮ್ಮ ಉಡುಪಿಯ ಪೇಜಾವರ ಮಠಾಧೀಶರು ಕೂಡ ಇದ್ರು, ಅನೇಕ ಯತಿಗಳಿದ್ರು, ಪುರೋಹಿತರಿದ್ರು. ಅವರ ಸಮ್ಮುಖದಲ್ಲಿ ಆ ಕಾರ್ಯ ನಡೀತು. ಆ ಕಾರ್ಯದಲ್ಲಿ ಭಾಗವಹಿಸಿದಂಥವರು ವಿವರಗಳನ್ನು ಕೊಡ್ತಾ ಇದ್ರು ಹೆಂಗಿತ್ತು ಅಂತ. ಈ ಯಾವಾಗಲೂ ಗರ್ಭಗುಡಿಯಲ್ಲಿನ ವಿಗ್ರಹ ಭೂಮಿಗೆ ತಾಗಿಕೊಂಡಿರಬೇಕು. ಮಂದಿರ ಎಷ್ಟೇ ಎತ್ತರದ ಕಟ್ಸಿ ನೀವು, ಅದಕ್ಕೊಂದು ಲಿಂಕ್ ಇಡ್ತಾರೆ, ಭೂಮಿಯಿಂದ ಒಂದು ಲಿಂಕ್ ಇಡ್ತಾರೆ. ಮತ್ತು ಮೂರ್ತಿಯನ್ನು ಪ್ರತಿಷ್ಠಾಪಿಸೋದಕ್ಕಿಂತ ಮುಂಚೆ ಅದರಲ್ಲಿ ನವರತ್ನಗಳನ್ನು ಹಾಕ್ತಾರೆ. ನವರತ್ನಗಳನ್ನು ಹಾಕ್ತಾರೆ ಅದರಲ್ಲಿ ಮುತ್ತು, ರತ್ನ, ಹವಳ, ಚಿನ್ನ ಎಲ್ಲವನ್ನು. ಅಲ್ಲಿ ಸುತ್ತಲೂ ಇದ್ದಂಥವ್ರು ಯಾರೋ ಚೈನ್ ತೆಗೆದು ಹಾಕಿದ್ರು, ಯಾರೋ ಉಂಗುರ ತೆಗೆದು ಹಾಕಿದ್ರು, ಆ ರೀತಿಯಾದಂಥ ದೃಶ್ಯ ಇತ್ತು ಇತ್ತು ಅಂತ ವಿವರಣೆ ಕೊಡ್ತಾ ಇದ್ರು. ತಮ್ಮ ತಮ್ಮ ಚೈನ್ ಉಂಗುರುಗಳನ್ನು, ಅಂದರೆ ಪದ್ಧತಿ ಅದು ಹಾಕಬೇಕು, ಹಾಕ್ಬಿಟ್ರು ಅಂತ. ಗರ್ಭಗುಡಿ ಪ್ರವೇಶಿಸಿದ ಬಾಲರಾಮ ಮೂರ್ತಿಗೆ ಹೋಮ ಹವನದೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಯಿತು. ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷದ ತನಕ ಗರ್ಭಗುಡಿಯ ಪೂಜೆ ಆಯಿತು. ಬಾಲರಾಮನ ಪ್ರವೇಶಕ್ಕೂ ಮೊದಲೇ ಮೂರು ದಿನ ವಿಶೇಷ ಪೂಜೆ ಆಗಿತ್ತು. ಅಲ್ಲಿ ಮಂಟಪ ಪ್ರವೇಶ ಪೂಜೆ, ವಾಸ್ತು ಪೂಜೆ, ವರುಣ ಪೂಜೆಗಳು ನಡೆದಿದ್ವು.
ಅದಾದ ನಂತರ ಬಾಲರಾಮನ ವಿಗ್ರಹವನ್ನು ಗರ್ಭಗುಡಿಗೆ ತರಲಾಯಿತು. ನಿನ್ನೆ ರಾತ್ರಿನೇ ವಿವೇಕ ಸೃಷ್ಟಿ ಭವನದಿಂದ ಮೂರ್ತಿಯನ್ನ ದೇವಸ್ಥಾನದ ಆವರಣಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಎಂಟು ರೀತಿಯ ಅಂಟನ್ನು ಬಳಸಿ ಗರ್ಭಗುಡಿಯಲ್ಲಿ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ ಅನ್ನುವ ಮಾಹಿತಿಯನ್ನ ಕೊಡಲಾಗಿದೆ. ಅದಕ್ಕಿಂತ ಮುಂಚೆ ಸರಯು ನದಿಯ ನೀರನ್ನು ತಂದು ಶುಚಿ ಕಾರ್ಯವನ್ನ ಮಾಡಲಾಯಿತು. ಮೂರ್ತಿ ಇಡುವ ಸ್ಥಳದಲ್ಲಿ ಚಿನ್ನಲೇಪಿತ ವಾಸ್ತುಮುದ್ರೆಯನ್ನ ಇಡಲಾಗಿದೆ. ಟ್ರಸ್ಟಿಗಳ ಸಮ್ಮುಖದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಇವತ್ತಿನ ವಿಶೇಷ ಪೂಜೆ ಏನು ಅಂದ್ರೆ ಗಣೇಶ ಪೂಜೆ, ಅಂಬಿಕಾ ಪೂಜೆ, ವರುಣ ಪೂಜೆ, ಮಾತೃಕಾ ಪೂಜೆ, ವರುಣ ವರುಣ ಪೂಜೆ ಮತ್ತು ವಾಸ್ತು ಪೂಜೆಗಳು ಇವತ್ತು ನಡೆದವು. ಇನ್ನು ಗರ್ಭಗುಡಿ ಇದೆಯಲ್ಲ, ರಾಮಲಲ್ಲ ಅಂತಿಮವಾಗಿ ಪ್ರತಿಷ್ಠಾಪನೆಗೊಳ್ಳಲಿರುವಂತಹ ಗರ್ಭಗುಡಿ, ಮುಂದೆ ಶತ ಶತಮಾನಗಳು ಸಹಸ್ರ ನಾಮಗಳು ಕಳೆದ್ರೂ ಕೂಡ ಎಲ್ಲಿ ನಾವು ರಾಮನನ್ನು ದರ್ಶನ ಮಾಡ್ಕೊಳ್ತೀವಲ್ಲ, ಅದು ಹೋಗಿ ನಿಂತರೆ ಒಂಥರ ಸ್ಟನ್ನಿಂಗ್ ಆಗಿದೆ. ಬಾಯಿ ತರ್ಕೊಂಡು ನೋಡ್ಬೇಕು ಹಂಗಿದೆ ಅದು. ಅಷ್ಟು ಅಷ್ಟು ಅದ್ಭುತ ಕೆತ್ತನೆ. ಈ ದೇಶದಲ್ಲಿ ಶಿಲ್ಪಿಗಳು ಅಂತ ಕರೆಸಿಕೊಳ್ಳುವವರ ಪೈಕಿ ಅತ್ಯುತ್ತಮರಾದಂಥವ್ರು ಯಾರಿದಾರೋ ಅವ್ರನ್ನ ಕರ್ಕೊಂಡು ಬಂದು ರಾಮನಿಗೊಂದು ಗರ್ಭಗುಡಿ ಮಾಡಿಕೊಡಿ ಅಂತ ಕೇಳಿದ್ದಾರೆ. ನೂರ ಅರವತ್ತೊಂದು ಅಡಿ ಎತ್ತರ ಬರುತ್ತೆ ಗರ್ಭಗುಡಿ, ಇಪ್ಪತ್ತು ಅಡಿ ಅಗಲ, ಇಪ್ಪತ್ತು ಅಡಿ ಉದ್ದ. ಚಿನ್ನ ಲೇಪಿತ ಮುಖ್ಯದ್ವಾರ ಇದೆ ಗರ್ಭಗುಡಿಗೆ. ಒಟ್ಟು ನಲವತ್ತಾರು ದ್ವಾರಗಳು ಬರ್ತವೆ, ನಲವತ್ತಾರು ಬಾಗಿಲುಗಳು ಬರ್ತವೆ. ಒಂದೊಂದು ಬಾಗಿಲು ಎಂಟು ಅಡಿ ಎತ್ತರ, ಎಂಟು ಅಡಿ ಅಗಲ, ಹನ್ನೆರಡು ಅಡಿ ಎತ್ತರ ಬರುತ್ತೆ. ನಲವತ್ತಾರು ಬಾಗಿಲುಗಳ ಪೈಕಿ ನಲವತ್ತೆರಡು ಬಾಗಿಲುಗಳ ಬಾಗಿಲುಗಳಿಗೆ ಚಿನ್ನ ಹಾಕಿದ್ದಾರೆ. ಅದು ಅವು ಆ ನಲವತ್ತೆರಡು ಬಾಗಿಲುಗಳ ಪೈಕಿ ಒಂದು ಗರ್ಭಗುಡಿಯ ಬಾಗಿಲು, ಚಿನ್ನ ಲೇಪಿತ ಮುಖ್ಯದ್ವಾರ. ಒಳಗಡೆ ಗರ್ಭಗುಡಿಯ ಒಳಗಡೆ ರಾಮನ ವನವಾಸದ ಕೆತ್ತನೆಗಳಿದ್ದಾವೆ. ಹೊರಗೋಡೆಯಲ್ಲಿ ವಿಷ್ಣು ಪುರಾಣದ ಸಮುದ್ರ ಮಂಥನದ ಕೆತ್ತನೆ ಇದೆ. ಸಮುದ್ರ ಮಂಥನದ ಜೊತೆಗೆ ಒಂಬತ್ತು ಗ್ರಹಗಳ ಕೆತ್ತನೆ ಮಾಡಲಾಗಿದೆ. ಗರ್ಭಗುಡಿಗೆ ಜಯ ವಿಜಯ ದ್ವಾರಪಾಲಕರ ಮೂರ್ತಿ ಇದೆ. ಮುಖ್ಯದ್ವಾರದ ಹತ್ರ ನಾಲ್ಕು ಅಡಿ ಎತ್ತರದ ಹನುಮ ಗಣೇಶನ ಮೂರ್ತಿಗಳಿದ್ದಾವೆ. ಐವತ್ತೊಂದು ಇಂಚು ಎತ್ತರದ ಬಾಲರಾಮನ ಮೂರ್ತಿ ಇವತ್ತು ಪ್ರತಿಷ್ಠಾಪನೆಗೊಳ್ತು. ಪ್ರತಿ ರಾಮನವಮಿಯ ದಿವಸ ಪ್ರತಿ ರಾಮನವಮಿಯ ದಿವಸ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ, if I am not wrong time ಕೂಡ ಹೇಳಿದ್ರು. ಅದಂದ್ರೆ ರಾಮ ಹುಟ್ಟಿದ ಟೈಮ್ ಅಂತೆ. ಆ ಟೈಮಿಗೆ ಸೂರ್ಯನ ಕಿರಣಗಳು ರಾಮನ ಹಣೆಗೆ ಸರಿಯಾಗಿ ಸೂರ್ಯನ ಕಿರಣ ಕಿರಣಗಳು ಬಂದು ತಾಕ್ತವೆ ಪ್ರತಿ ರಾಮನವಮಿಗೆ. ಮುಂದಿನ ಹತ್ತೊಂಬತ್ತು ವರ್ಷ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಾದ ನಂತರ ಅಲ್ಲಿನ ಅಲೈನ್ಮೆಂಟನ್ನು ರೀಸೆಟ್ ಮಾಡ್ತಾರೆ. ರೀಸೆಟ್ ಮಾಡಿದ ಮೇಲೆ ಮತ್ತೆ ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಅದೇ ರೀತಿಯಲ್ಲಿ ರಾಮನವಮಿಯ ದಿವಸ ರಾಮ ಹುಟ್ಟಿದ ಘಳಿಗೆಗೆ ಸರಿಯಾಗಿ ಸೂರ್ಯ ರಶ್ಮಿ ರಾಮನ ಹಣೆಗೆ ತಾಗುತ್ತೆ. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.